ದಕ್ಷಿಣ ಕನ್ನಡ ಅಲ್ಲ, ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಎಲ್ಲಿದೆ? ಎಲ್ಲಿ ಅತ್ಯಾಚಾರ ಆಗ್ತಿದೆ ಗೊತ್ತಾಗ್ತಿಲ್ಲ, ಎಲ್ಲಿ ಯಾರ ಕೊಲೆ ಆಗ್ತಿದೆ ಗೊತ್ತಾಗ್ತಿಲ್ಲ, ನಮ್ಮ ಯಾರ ಪ್ರಾಣಕ್ಕೂ ರಕ್ಷಣೆ ಇಲ್ಲ. ನಾವು ಮ ಹೋದವರು ಆಜ್ ಮನೆಗೆ ಬರ್ತೀವಿ ಅನ್ನುವಂಥ ಗ್ಯಾರಂಟಿ ಇಲ್ಲ. ಬಾಕಿ ಎಲ್ಲ ಗ್ಯಾರಂಟಿ ಕೊಟ್ಟರು, ಪ್ರಾಣದ ಗ್ಯಾರಂಟಿ ಅಂತೂ ಕಾಂಗ್ರೆಸ್ ಕೊಡ್ತಾ ಇಲ್ಲ. ಇದು ಕಾಂಗ್ರೆಸ್ ಸರ್ಕಾರ. ಹೋಮ್ ಮಿನಿಸ್ಟರ್ ಏನು ಮಾಡ್ತಾರೆ, ಅವರೇನು ಮಾಡ್ತಾರೆ, ಅವರೇ ಹಗರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ, ಅವರೇ ಮಾಫಿಯಾದ ಕೈಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅದಕ್ಕಾಗಿ ಇಂಥವರನ್ನ ಇಟ್ಕೊಂಡು ಕರ್ನಾಟಕ ರಾಜ್ಯದ ಕಾನೂನು ಸುವ್ಯವಸ್ಥೆ ಬಗ್ಗೆ ಮಾತಾಡೋದು ನಿಜವಾಗ್ಲೂ ವೇಸ್ಟ್ ಅಂತ ಅನಿಸುತ್ತೆ. ಇವತ್ತಿಗೂ ಸಿದ್ದರಾಮಯ್ಯನವರು ಎಂಥ ತಪ್ಪು ಮಾಡಿದರು? ಎರಡು ಸಾವಿರದ ಹದಿಮೂರರಲ್ಲಿ ಕೂಡ ಅವತ್ತಿದ್ದಂಥ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದ ಕೇಸನ್ನು ವಾಪಸ್ ತೊಗೊಂಡ್ರು, ರೌಡಿಗಳನ್ನೆಲ್ಲ ರಸ್ತೆ ಬಿಟ್ಟರು, ಎಂಟುನೂರು ಜನ ರೌಡಿಗಳು ಆಚೆ ಬಂದರು, ನಮ್ಮ ಹುಡುಗರನ್ನ ಕೊಂದು ಹಾಕಿದರು. ಅದು ಬೇರೆ ಬೇರೆಯವರು ಅವತ್ತು ಸತ್ತರು. ಇವತ್ತು ಮತ್ತೆ ಯಾರೋ ಹುಬ್ಬಳ್ಳಿಯ ಪೊಲೀಸ್ ಸ್ಟೇಷನ್ ಸುಟ್ಟಿದ್ರು, ಯಾರೋ ರೆಡ್ ಹ್ಯಾಂಡೆಡ್ ಆಗಿ ನಮಗೆ ನೀವೇ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದೀರಿ, ಕಲ್ಲು ಹಿಡ್ದಿರೋದು, ಚಾಕು ಹಿಡ್ದಿರೋದು, ತಲ್ವಾರು ಹಿಡ್ದಿರೋದು ಕಾಣಿಸ್ತಿದೆ. ಅಂಥವರ ಕೇಸನ್ನು ಕ್ಯಾಬಿನೆಟ್ಗೆ ತಂದು ಬಿಡೋದಕ್ಕೆ ಇವರು ತಯಾರಾಗಿದ್ದರು. ನಲವತ್ತಾರು ಕೇಸನ್ನು ವಿಡ್ರಾ ಮಾಡಿದರೆ ಒಂದೂವರೆ ಸಾವಿರ ಜನ ಕ್ರಿಮಿನಲ್ಸ್ ಆಚೆ ಬರ್ತಾ ಇದ್ರು, ಫ್ರೀ ಆಗ್ತಾ ಇದ್ರು. ಇದನ್ನು ಹೈಕೋರ್ಟ್ ತಡೆ ಮಾಡಿದೆ. ಅದಕ್ಕಾಗಿ ನಾನು ಹೈಕೋರ್ಟ್ಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಅಟ್ಲೀಸ್ಟ್ ನೀವು ನಮ್ಮನ್ನು ಕಾಪಾಡಿದ್ರಿ, ಯಾವ ಕ್ರಿಮಿನಲ್ಸ್ ರಸ್ತೆಗೆ ಬರೋದನ್ನು ನೀವು ತಡೆದ್ರಿ. ಸರ್ಕಾರ ಕ್ಯಾಬಿನೆಟ್ಗೆ ತಂದು ಅಂಥವರನ್ನು ಬಿಡುಗಡೆ ಮಾಡೋದಕ್ಕೆ ಯೋಜನೆ ಮಾಡಿತ್ತು. ಅದಕ್ಕಾಗಿ ಇವತ್ತು ದಕ್ಷಿಣ ಕನ್ನಡದಲ್ಲಿ ಪದೇ ಪದೇ ಇದು ನಡೀತಾ ಇದೆ. ದಕ್ಷಿಣ ಕನ್ನಡಕ್ಕೆ ಹೋದಂಥ ದಿನೇಶ್ ಗುಂಡೂರಾವ್ ಅವರು ಹೇಳ್ತಾರೆ ಮುಸ್ಲಿಮರಿಗೆ ಅಲ್ಲಿ ರಕ್ಷಣೆ ಇಲ್ಲ ಅಂತ ಹೇಳಿ. ಅಂದರೆ ನೀವು ಕೇವಲ ಒಂದು ಜನಾಂಗಕ್ಕೆ ರಕ್ಷಣೆ ಕೊಡೋದಕ್ಕೆ ಉಸ್ತುವಾರಿ ಸಚಿವರು, ನಮಗೆ ಯಾರಿಗೂ ಪ್ರಾಣಕ್ಕೆ ಬೆಲೆ ಇಲ್ಲ, ಸುಹಾಸ್ ಶೆಟ್ಟಿ ಪ್ರಾಣಕ್ಕೆ ಬೆಲೆ ಇಲ್ಲ. ಏನು ನಡೆಸ್ತಾ ಇದ್ದೀರಿ ನೀವು? ಏನು ಮಾಡ್ಬೇಕಂತಿದ್ದೀರಿ? ಕರ್ನಾಟಕವನ್ನು ಗೂಂಡಾ ರಾಜ್ಯ ಮಾಡಲಿಕ್ಕೆ ಹೊರಟಿದ್ದೀರಿ. ಒಂದು ಕಾಲ ಬಿಹಾರ ಗೂಂಡಾ ರಾಜ್ಯ ಅಂತಿದ್ವಿ, ಇವತ್ತು ಕರ್ನಾಟಕಕ್ಕೆ ಬರೋಕ್ಕೆ ಡೆಲ್ಲಿಯಲ್ಲಿ ಕೂತ್ರೆ ನಮಗೆ ಕೇಳ್ತಾರೆ, ಕ್ಯಾ ಹೋಗ ಆಪ್ಕ ಕರ್ನಾಟಕಕ್ಕೆ, ಏ ವಾಟ್ಸ್ ಹ್ಯಾಪ್ನಿಂಗ್ ಇನ್ ಕರ್ನಾಟಕ ಅಂತ ಕೇಳ್ತಾರೆ. ನಮ್ಮ ಹತ್ರ ಉತ್ತರ ಇಲ್ಲ. ಅಂತ ರಾಜ್ಯವನ್ನಾಗಿ ಇವತ್ತು ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ್ ಅವರ, ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಕರ್ನಾಟಕವನ್ನು ಮಾಡಲಾಗಿದೆ.